ಸರ್, ನನ್ನ ಹೆಸರು ಸಂಗಮೇಶ ಅಂತಂದು.
ತಡಿ ಒಂದು ನಿಮಿಷ.
ನನ್ನ ಹೆಸರು ಸಂಗಮೇಶ ಅಂತಂದು, ಹುಡುಗಿ ಅಣ್ಣ ಬೇಕು.
ತಡಿ ತಡಿ.
ಈ ಬೊಮ್ಮನಕಟ್ಟೆಯಲ್ಲಿ ಇರೋಂಥ ಗೋಪಿ ಹುಡುಗ ಈ ಫಸ್ಟಿಗೆ ನಾವು ಸ್ಕೂಲಿಗೆ ಕಳ್ಸ್ಬೇಕಾರೆ ಹೈಸ್ಕೂಲಾಗೆ ಒಂದು ಸಲ ಹಿಂಗೆ ಕರ್ಕೊಂಡೋಗಿ ಗಲಾಟೆ ಮಾಡಿದ್ದ. ನಾವು ನೋಡೋಣ ಅಂತಂದು ಹೇಳ್ಬಿಟ್ಟು ಎಲ್ಲ ಮತ್ತೆ ಸಿಕ್ಕಿ ಅವರು ಕರ್ಕೊಂಬಂದು ಎಲ್ಲ ಪಂಚಾಯ್ತಿಗೆ ಮಾಡಿ ಅವ್ರ ಮನೆ ಆ ಹುಡ್ಗ ಕಳಿಸಿ ನಮ್ಮ ಮನೆಗೆ ನಮ್ಮ ಮಗಳು ತಗೊಂಬಂದು ಮನೆಗೆ ಇಟ್ಕೊಂಡಿದ್ದೀವಿ. ಮತ್ತು ಅನಂತರ ಅವಳಿಗೆ ಏಜ್ ಆಗಿದ್ದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಸುಮ್ಮನೆ ಇದ್ದ. ಮತ್ತೆ ಒಂದು 3-4 ತಿಂಗಳಾದಮೇಲೆ ಅಡಿಕೆ ಸುಲಿಯ್ತಾ ಇದ್ಲು ಹುಡುಗಿ. ಮತ್ತೆ ಬಂದು ಒಂದು 3-4 ಜನ ನೋಡಿದರೆ ಓಮಿನಿ ತಗೊಂಬಂದು ಓಮಿನಿಗೆ ಬಟ್ಟೆ ಕಟ್ಕೊಂಡಿದ್ರು ಮುಖಕ್ಕೆಲ್ಲ. ಅವ್ರು ಬಂದು ಆ ಹುಡುಗಿನ ಎತ್ತಾಕೊಂಡು ತಗೊಂಡೋಗಿದ್ದಾರೆ. ಮತ್ತಿನ್ನೇನು ಒಂದು ಸಲ ಹೋಗಿರೋದು ಇನ್ನೊಂದು ಸಲ ಮತ್ತೆ ಹೋತು ಅಂತಂದು ಹೇಳ್ಬಿಟ್ಟು ನಾವೇನು ಟೆನ್ಷನ್ ಮಾಡ್ಕೊಂಡಿಲ್ಲ. ಆ ಹುಡುಗಿ ಮತ್ತಿನ್ನೇನು ಹೋಗಿದ್ಮೇಲೆ ಅತ್ಲಾಗೆ ಹೋಗ್ಬಿಡ್ಲಿ ಅತ್ಲಾಗೆ, ಅವಳ ಜೊತೆಗೆ ಚೆನ್ನಾಗಿರಲಿ ಅತ್ಲಾಗೆ, ಅವರಿಬ್ಬರು ಅತ್ಲಾಗೆ ಅಂತಂದು ಹೇಳಿ ಕೈ ಬಿಟ್ಟಿವಿ. ನಮ್ಮ ಚಿಕ್ಕಪ್ಪರ ಕಡೆಯಿಂದ ನಮಗೆ ನಿಷ್ಠುರ ಆಯ್ತು ಅಂತ ನಾವು ಅವ್ರ ಕಡೆಗೂ ಸಹಿತ ನಾವು ತಿರುಗೂ ನೋಡಲಿಲ್ಲ, ಏನಿಲ್ಲ. ಅವ್ರು ಹಿಂಗೆ ಹೋಗಾದ್ಮೇಲೆ ಬೇರೆ ಕ್ಯಾಸ್ಟ್ ಮದುವೆ ಆದರು ಅಂತಂದು ಹೇಳ್ಬಿಟ್ಟು ನಮಗೆ ನಿಷ್ಠುರ ಆಗಿ ನಾವೇ ಬಿಟ್ಬಿಟ್ಟಿವಿ ಅವರಿಗೆ. ಆಮೇಲೆ ಈ ರೀತಿ ದಂಧೆಗಳು ಅವು ಇವು ಭರ್ತಿ ಮಾಡ್ತಾಯಿದ್ದ ಅಂತಂದು ಬಂದು ಅಲ್ಲಿಗೂ ಸಹಿತ ಒಂದು ಸಲ ಬಂದು ಅವನಿಗೆ ವಿಚಾರಿಸಿದಾಗ ಅವನು ಏನು ಅಂತಂದು ನಮಗೇನು ಹೇಳಿಲ್ಲ. ನಮ್ಮ ಚಿಕ್ಕಪ್ಪರು ಸಹಿತ ಏನೂ ಹೇಳಿಲ್ಲ. ಹಾಗಾಗಿ ಈ ಹುಡುಗ ಇದೇ ರೀತಿ ಪೂರ್ತಿ ಎಲ್ಲ ಜನಗಳು ಹೇಳೋದೇನೆಂದರೆ ಎಲ್ಲರಿಗೂ ಬರೀ ಅನೈತಿಕ ಅವು ಇವು ಸಂಬಂಧಗಳು ಅದಾವೆ, ದುಶ್ಚಟಗಳು ಜಾಸ್ತಿ ಇದ್ದಾವೆ ಅಂತಂದು ಹೇಳ್ತಾ ಇದ್ದಾರೆ. ಹಾಗಾಗಿ ಇವನಿಗೆ ಒಳ್ಳೆ ಶಿಕ್ಷೆ ಕೊಡಿಸ್ರಿ ಅಂತ ನಾವು ಕೇಳ್ಕೊಳ್ತೀವಿ ನೋಡಿರಿ.
ಈ ಹುಡುಗಿಗೆ ಬೇರೆ ಹುಡುಗರು ನೋಡ್ತಾ ಇದ್ರ ಮನೆಯಲ್ಲಿ ನೋಡ್ಕೊಂಡು ಹೋಗ್ತಾ
ಹುಡುಗಿ ಮಾತ್ರ ಬೇರೆ ಒಂದು 2-3 ಸಂಬಂಧ ಬಂದಿದ್ದೆವು. ನಾವು ನೋಡಿ ಆಮೇಲೆ ಅಷ್ಟೇ ದೇವ್ರು ಕೇಳಿದ್ದೀವಿ. ಆಮೇಲೆ ದೇವ್ರು ನೋಡಿದರೆ ಬೇಡ ಅಂತಂದೇಳಿ ನಮಗೆ ಅಪ್ಪಣೆ ಕೇಳೋಕೆ ಮಾಮೂಲಿ ಎಲ್ಲ ಅಪ್ಪಣೆ ಕೇಳೋ ರೀತಿ ಕೇಳಿದ್ದೀವಿ. ದೇವರು ಬೇಡ ಅಂತಂದು ಹೇಳಿದ್ಮೇಲೆ ಬೇಡ ಅಂತಂದೇಳಿ ನಾವೇ ಸುಮ್ಮನಾಗಿದ್ದೀವಿ ಮನೆಗೆ ಇಟ್ಕೊಂಡು. ಆ ರೀತಿ ಇವಳಿಗೆ ಪದೇ ಪದೇ ಹಿಂಗೆ ಬಂದು ನೋಡ್ತಾಯಿದ್ದಾರೆ ಅಂತಂದು ಹೇಳ್ಬಿಟ್ಟು ಇವನಿಗೆ ಯಾರೋ ಹೇಳಿದ್ರೇನೋ ಇವನು ಬಂದು ಇಮಿಡಿಯೇಟ್ಲಿ ಕರ್ಕೊಂಡು ಹೋಗಿದ್ದಾನೆ.
ಬೇರೆ ಕಡೆ ಮದುವೆ ಮಾಡ್ಸೋಣ ಪ್ಲಾನ್ ಇತ್ತಾ ಮುಂಚೆ?
ಮದುವೆ ಮಾಡಬೇಕು ಅಂತಂದು ನಮಗೆ ಪ್ಲಾನ್ ಇತ್ತು. ಆದರೆ ಇವಳು ಈ ರೀತಿ ಆಗಿತ್ತು ಅಂತಂದು ಹೇಳ್ಬಿಟ್ಟು ನಾವು ಸ್ವಲ್ಪ ದಿವಸ ನೋಡೋಣ ಅಂತಂದು ಹೇಳ್ಬಿಟ್ಟು ಮನೆಗೆ ಇಟ್ಕೊಂಡಿದ್ದೀವಿ. ಒಳ್ಳೆ ಹುಡುಗರು ಯಾರೇ ಬಂದರೆ ಕೊಡೋಣ ಅಂತ ಇದ್ದೀವಿ. ಅಷ್ಟರೊಳಗೆ ಅಲ್ಲೇ ಈ ರೀತಿ ಒಂದು ಘಟನೆ ನಡೆದೋಗಿದೆ.
ಅಂದರೆ ಸಂಬಂಧ ಏನಾಗಿರಲಿಲ್ಲ.
ಸಂಬಂಧ ಏನೂ ಆಗಿಲ್ಲ ಅವರಿಗೆ. ನಾವು ಬೇರೆ ಏನದೇ ಒಂದು 3-4 ಜನ ಬಂದು ಹಿಂಗೆ ನೋಡ್ಕೊಂಡು ಹೋದಾದ್ಮೇಲೆ ಅವ್ರಿಗೆ ಕೊಡಬೇಕು ಅಂತ ನಾವು ಕೇಳಿದ್ರು ಸಹಿತ ನಮಗೇನು ದೇವ್ರು ಹಿಂಗೆ ಬೇಡ ಅಂತಂದಮೇಲೆ ಅವ್ರಿಗೆ ಹೇಗೆ ಕೊಡೋಣ, ಅದಕ್ಕೆ ಬೇಡ, ಮುಂದೆ ನೋಡೋಣ ಯಾವಾರ ಒಳ್ಳೆ ಸಂಬಂಧ ಬರಲಿ ಅಂತಂದು ಕಾಯ್ತಾ ಇದ್ದೀವಿ. ಯಾವ ಬರಲಿಲ್ಲ. ಆ ಮೂಮೆಂಟಿಗೆ ನಾವು ಎಷ್ಟು ದಿವಸ ಅಂತ ಇಟ್ಕೊಳಕ್ಕಾಗುತ್ತೆ ಅಂತಂದು ಹೇಳ್ಬಿಟ್ಟು ಅಲ್ಲಿಗೂ ಸಹಿತ ನಾವು ಗಂಟ್ಯಾಪುರಕ್ಕೆ ಅಂತ ನಮ್ಮ ತಾಂಡಕ್ಕೆ ಕಳಿಸಿದ್ದೀವಿ. ಅಲ್ಲಿಗೂ ಸಹಿತ ಬಂದು ಒಂದು ಸಲ ಹಿಂಗೆ ಕರ್ಕೊಂಡು ಹೋಗಿದ್ದು, ಅಲ್ಲೂ ಒಂದು ಘಟನೆ ನಡೆದಿದೆ. ಇದರಿಂದ ಕಂಪ್ಲೇಂಟು ಸಹಿತ ಆಗೈತೆ. ಕಂಪ್ಲೇಂಟ್ ಆದಮೇಲೂ ಸಹಿತ ಮತ್ತು ಒಂದು 3-4 ತಿಂಗಳಾದಮೇಲೆ ಮತ್ತು ಇದೇ ರೀತಿ ಮಾಡಿದ್ದಾನೆ. ಇವನಿಗೆ ಏನೇ ಇದಾದರೂ ಸಹಿತ ನೀವೇನಾರು ಒಂದು ಕಾನೂನು ಪ್ರಕಾರ ಒಂದು ಶಿಕ್ಷೆ ಕೊಡಿಸ್ರಿ ಅಂತ ನಾವು ಕೇಳ್ಕೊಳ್ತೀವಿ ನೋಡಿರಿ.
ಹೆಸರು?
ಹೆಸರು ಸಂಗಮೇಶ್ ಅಂತ ನನ್ನ ಹೆಸರು. ಅವನ ಹೆಸರು ಕರ್ಕೊಂಡು ಹೋಗಿರೋನ ಹೆಸರು ಗೋಪಿ ಅಂತ.
ಅಂತ ಸ್ಟಾರ್ಟ್ ಮಾಡ್ಬೇಕು ಅವನಿಗೆ. ಅವ್ನು ಫಸ್ಟಿನಿಂದಲೂ ಅವ್ನು ಕೇಡಿನೇ ಸರ್. ಆದರೂ ನನ್ನ ಮಗ ಒಬ್ಬ ಅಂದರೆ ಮೈದ್ನನ ಮಗ ಒಬ್ಬಿದ್ದ. ನಾನು ದೊಡ್ಡಮ್ಮ ಹುಡುಗಿ ದೊಡ್ಡಮ್ಮ. ನನ್ನ ಮೈದ್ನನ ಮಗ ಒಬ್ಬ, ನಾನೊಬ್ಬಳು. ಅವ್ನು ಕರ್ಕೊಂಡು ಹೋದ ಸರ್. ಕರ್ಕೊಂಡು ಹೋದ, ಇಷ್ಟಪಟ್ಟು ಕರ್ಕೊಂಡು ಹೋಗಿದ್ದಾನೆ ಅಂಥೇಳಿ ಸರ್ವತ್ತಿಗೆ ಅವ್ನು ಕರ್ಕೊಂಡು ಹೋಗ್ಬಿಟ್ಟ. ಕರ್ಕೊಂಡು ಹೋದ. ನನ್ನ ಮಗ ಕಾರ್ ತಗೊಂಡು ಹಿಂದ್ಗಡೆ ಬೆನ್ನತ್ತಿದ್ದ ಸರ್, ಸಂಗಮೇಶ ಅಂತ ಬೆನ್ನತ್ತಿದ್ದ. ಅವ್ನು ತರೀಕೆರೆ ನಂತರ ಹಿಡದ್ದನ್ ಸರ್ ಅವನಿಗೆ. ತರೀಕೆರೆ ನಂತರ ಹಿಡಿದ್ರೆ ಅಲ್ಲಿ ಪೊಲೀಸ್ ಸ್ಟೇಷನ್ನಿಗೂ ಹೊಳೆಹೊನ್ನೂರು ಸ್ಟೇಷನ್ನಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ ನಾವು. ಹಿಂಗಾಗಿತ್ತೆ, ಹುಡುಗಿನ ಕಿಡ್ನಾಪ್ ಮಾಡಿದ್ದಾನೆ, ಏಜ್ ಆಗಿಲ್ಲ ಅನ್ನೋ ಮಟ್ಟಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ ಸರ್. ಆಮ್ಯಾಗ ಅಲ್ಲಿಂದ ಕರ್ಕೊಂಬಂದ್ವಿ, ಏನೇನೋ ಮಾಡಿ ಕಂಪ್ಲೇಂಟ್ ಕೊಟ್ಟು ಜನ ಇದ್ದರು, ತೀರ್ಮಾನ ಮಾಡಿ ಕರ್ಕೊಂಬಂದ್ವಿ. ಕರ್ಕೊಂಬಂದ ನಂತರ 3 ತಿಂಗಳು 4 ತಿಂಗಳು ಆಗಿತ್ತು ಸರ್. 4 ತಿಂಗಳು ಆದಮೇಲೆ ಮತ್ತೆ ಬಂದ. ಮತ್ತೆ ಬಂದು ಅದು ಯಾರ್ಯಾರಿಗೋ ರೌಡಿ ಥರ ಕರ್ಕೊಂಬಂದು ಮಖ ಎಲ್ಲ ಮುಚ್ಕೊಂಡು ವ್ಯಾನು ಅಲ್ಲೇ ನಿಲ್ಲಿಸಿದ್ದ ಸರ್. ಅಡಿಕೆ ಸುಲಿತಿದ್ವಿ ನಾವು. ಆಮೇಲೆ ಅವ್ನು ಚಾಕಿತ್ತು ಏನೋ ಎಂತೋ ಅಂತ ನಾನು ನೋಡಿರಲಿಲ್ಲ ಸರ್. ನನ್ನ ಅಡಿಕೆ ಬ್ಯಾಚ್ ಅನ್ನೋದು ಒಂದೈತೆ, ಆ ಬ್ಯಾಚ್ನಾಗೆ ಕೆಲಸ ಮಾಡ್ತಿದ್ಲು ನನ್ನ ಮಗಳು. ಅವಾಗ ಬಂದು ಆಕಿ ಮಧ್ಯಾಹ್ನ ಊಟ ಮಾಡಿ ಬರ್ತೀನಿ ದೊಡ್ಡಮ್ಮ ಅಂತ ಅಂದ್ಲು. ಊಟ ಮಾಡಿ ಬರ್ತೀನಿ ಅಂದಾಗ ಹೋಗವ್ವ ಅಂತ ಅಂದೆ ನಾನು. ನನ್ನ ಇಚ್ಛೆಗೆ ನಾನು ಅಡಿಕೆ ಮನೆಗೆ ಹೋದೆ ಸರ್. ಅವರು ನಡೋ ಸೆಂಟ್ರಿಗೆ ವ್ಯಾನ್ ನಿಲ್ಲಿಸಿದ್ರು. ಒಂದು 3 ಜನ ಇದ್ದರು, ಮಕ್ಕಳ ಎಲ್ಲ ಕಟ್ಕೊಂಬಂದಿದ್ರು. ಯಾರೋ ಏನೋ ಬಿಡು ಅಂತ ನಮಗೆ ಗೊತ್ತಾಗಲಿಲ್ಲ. ಮತ್ತು ನಿಲ್ಸ್ಕೊಂಡು ಹುಡುಗಿನ ಹಂಗೆ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಸರ್ ಅವರು. ಕಿಡ್ನಾಪ್ ಮಾಡ್ಕೊಂಡು ಹೋದಾಗ ಮತ್ತೆ ಪದೇ ಪದೇ ಕರ್ಕೊಂಬಂದರೆ ಸಜ್ಜಾಗಲ್ಲ ನನ್ನ ಮಗನೇ, ಇದನ್ನು ಬಿಟ್ಟು ಬಿಡೋಣ, ಅವ್ರ ಸಹವಾಸ ಬೇಡ, ಅವರೆಲ್ಲ ಚೆನ್ನಾಗಿದ್ದರೆ ಇರಲಿ, ಇಲ್ಲ ಸಾಯಿಸಿದರೆ ಸಾಯಿಸಲಿ ಬಿಡು, ಅದು ಬೇರೆ ಜಾತಿ ಬೋವಿ ಜನಾಂಗ ಅವರು, ನಾವು ಲಂಬಾಣಿ ಸರ್. ಹಂಗಾಗಿ ನಮಗೂ ಅವರಿಗೂ ಸರಿ ಬರಲ್ಲ, ಇದು ಬಿಟ್ಟಾಕ್ರಿ ಅಂತ ನಾವು ಬಿಟ್ವಿ. ಅಲ್ಲಿಗೂ ಇಲ್ಲಿಗೂ 2 ವರ್ಷ ನಂತರ ನಾವು ಅವರು ಇನ್ನೂವರೆಗೂ ನಮಗೂ ಅವರಿಗೂ ಸಂಪರ್ಕ ಇಲ್ಲ ಸರ್. ನಾವು ಯಾರೋ ಅವ್ರು ಯಾರೋ ಅನ್ನಂಗೆ ಇದ್ವಿ. ನನ್ನ ಮಗಳು ಕೊಟ್ಟರು, ಮಗಳ ತಾಕು ನಾವು ಮಾತಾಡಲಿಲ್ಲ. ನಾವು 4 ಮನೆ ಇದ್ದರು ಆ 3 ಮನೆ ನಾವು ಮಾತಾಡಲೇ ಇಲ್ಲ ಇವ್ರ ಕುಟಾಗಿ. ಈ ಬೇರೆ ಜನಾಂಗ ಕರ್ಕೊಂಡೋಗಿ ಈಕಿ ಮೆಚ್ಚಿ ಮದುವೆ ಆಗಿದ್ದಾಳೆ, ಇವ್ರ ತಾಕೇನು ಅಂಥೇಳಿ ನನ್ನ ಮೈದ್ನ ಕುಟಾಗೂ ಮೈದ್ನ ಹೆಂಡ್ತಿ ಕುಟಾಗೂ ನಾವು ಮಾತಾಡೋದು ಬಿಟ್ವಿ ಸರ್. ಈಗ ನಿರ್ವ ಇಲ್ಲಿ ಪ್ರಶ್ನೆ ನಾವು ಏನು ಮಾಡಬೇಕು? ಈಗ ಹಿಂಗಾದಾಗ ಇವ್ನು ಸಾಯಿಸಿದಾನೆ 5 ನಿಮಿಷದ ಒಳಗೆ ಅಂದಾಗ ಫೋನ್ ಬಂದಾಗ ನಾವು ಹೋದ್ವಿ. ಈಗ ಬಂಡೋಟೆ ನಾವು ತಡ್ಕೊಳಕ್ಕಾಗಲ್ಲ, ಮತ್ತು ಹೋಗ್ಲೇಬೇಕು, ಸಂಬಂಧ ಅನ್ನೋದೊಂದು ಐತಲ್ಲ ಸರ್. ಹೋದ್ವಿ. ಹೋಗಿದ್ಕೆ ಅಲ್ಲಿ ನೋಡಿದರೆ ಇವನು 5 ನಿಮಿಷದೊಳಗೆ ಆಕಿ ತೋಟಕ್ಕೆ ಹೋಗಿದ್ದಾಳೆ, ಎಲ್ಲೋ ಆ ಸೊಪ್ಪು ಕೊಯ್ಯಕ್ಕಂತ, ಇನ್ನು ನಮ್ಮ ಇದನ್ನ ಕೆಲ್ಸಕ್ಕೆ ಹೋಗಿದ್ದಾನೆ ಕೂಲಿ ಕೆಲಸಕ್ಕೆ. ಈ ಹುಡುಗಿ ಮನೆಯಲ್ಲೇ ಅದಾಳೆ, ಪ್ರಾಯದ ಮಗಳು. ಆಮೇಲೆ ಪಕ್ಕದಾಗೆ ಅವ್ರ ಅತ್ತಿಗೆಮ್ಮ ಅವರು ಹಿಂಗೆ ಮುಂದೆ ಬಾಗಲ್ ತಕೆ ಹುಣ್ಸೆಹಣ್ಣು ಬಡೀತಿದ್ರು ಸರ್. ಗಂಡ ಹೆಂಡ್ತಿ ಒಂದು ಸ್ವಲ್ಪ ಈಗ ಏನೇ ಒಂದು ಜಗಳ ಮಾಡಿದರು ಅವ್ವ ಅಪ್ಪ ಕಾವ್ಯ ಅಂತನಾರು ಕರಿಬೋದಾಗಿತ್ತು ತಂಗಿಗೆ. ಆ ಥರ ಹಿಂಸೆ ಅವ್ನು ಯಾವ ಥರ ಮಾಡಿದಾನ ಅನ್ನೋದು ಗೊತ್ತಾಗಿಲ್ಲ ಸರ್ ನಮಗೆ. ಅದನ್ನು ನೋಡಿ ನೀವು ಏನು ಶಿಕ್ಷೆ ಕೊಡ್ತೀರೋ ಅವನಿಗೆ, ನಾವು ಅವರು ಅಂತೂ ಯಾವಾಗಲೂ ಮಾತಾಡ್ದೋರಲ್ಲ, ಊರಿಗೆ ಹೋದೋರಲ್ಲ.
ನಮಗೆ ನಮ್ಮ ಮಗಳು ಸಿಗಲ್ಲ ಸರ್, ಅವನಿಗೆ ಗಲ್ ಶಿಕ್ಷೆ ಆಗ್ಬೇಕನ್ನೋದೇ ನಮ್ಮ ಆಸೆ. ನನ್ನ ಮಗಳು ಸಿಗುವಂಥ ಪರಿಸ್ಥಿತಿ ಇಲ್ಲ. ಅಂದರೆ ಕೂಲಿ ಹಾಲಿ ಮಾಡಿ ಮಕ್ಕಳನ್ನ ಶ್ರೀಮಂತರ ಮಕ್ಕಳಂಗೆ ಬೆಳೆಸಿದ ನಮ್ಮ ಮೈದ್ನ, ಇದು ಒಂದು ಸತ್ಯ ಸರ್. ನಾವು ಯಾರನ್ನೋದು ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರನ್ನೋದು ನಮಗೆ ಗೊತ್ತಿಲ್ಲ. ನಿನ್ನೆ ಆ ಥರ ಘಟನೆ ನಡೆದಾಗ ಅವ್ರ ಊರಿಗೆ ನಾವು ಸಂಪರ್ಕ ಮಾಡಿದ್ದೀವಿ ಸರ್. ಅಲ್ಲಿಗೂ ಇಲ್ಲಿಗೂ ನಮಗೆ ಗೊತ್ತಿಲ್ಲ. ಇದನ್ನು ಮುಂದೆ ಏನು ಕ್ರಮ ತಗೊಂತೀರನ್ನೋದು ನಿಮಗೆ ಬಿಟ್ಟಿದ್ದು. ಇದನ್ನು ಶಿಕ್ಷೆ ಮಾಡಬೇಕು. ಅವರು ಕಳ್ಳು ಬಳ್ಳಿಗಾಗಲಿ, ಅವ್ರ ತಂದೆ ತಾಯಿಗಾಗಲಿ, ಅವ್ರ ಅಕ್ಕಂದಿರಾಗಲಿ, ಅವ್ರ ಮಕ್ಕಳು ಇಬ್ಬರು ಅದಾರೆ ಅವರಿಗಾಗಲಿ ಸರ್, ಅವರಿಗೆಲ್ಲ ವಿಚಾರಣೆ ಮಾಡಿ ನೀವು ಯಾವ ಥರ ಮಾಡಬೇಕು ಅನ್ನೋದು ಯಾವ ಹೆಣ್ಮಕ್ಳಿಗೂ ಆಗಬಾರ್ದು. ಕರ್ನಾಟಕ ಸಮಾಜ ನೋಡ್ಬೇಕು ಸರ್, ಇದನ್ನು ಯಾವ ಥರ ಮಾಡಿದಾರೆ ಅವರು ಅನ್ನೋದು ಅವರಿಗೂ ಅರ್ಥ ಆಗ್ಬೇಕು, ನಮಗೂ ಅರ್ಥ ಆಗ್ಬೇಕು, ಸಮಾಜಕ್ಕೂ ದೇಶಕ್ಕೆ ಅರ್ಥ ಆಗುವಂಥದ್ದು. ಯಾವ ಹೆಣ್ಮಕ್ಳಿಗೂ ಅನ್ಯಾಯ ಆಗಬಾರ್ದು ಸರ್. ನನ್ನ ಮಗಳಿಗೆ ನ್ಯಾಯ ಸಿಗಬೇಕು. 2 ಮಕ್ಕಳು ಸಣ್ಣವು, ಈಗ ನನ್ನ ಮಗಳೇ ಹೋಗಿತೆ ಅಂದಾಗ ಸರ್, ಆ ಮಕ್ಳಿಗೆ ನಮ್ಮ ಹೊಟ್ಟೆ ಉರಿ ಐತೆ, ಎಲ್ಲಿ ತಿವಿತಾರೋ, ಎಲ್ಲಿ ಹೊಡಿತಾರೋ, ಎಲ್ಲಿ ಊಟ ಆಯ್ತೋ, ಎಲ್ಲಿಲ್ಲೋ ಅನ್ನೋದು. ಆ ಮಕ್ಕಳು ಸಾಕ್ಯಂದು ಇವರಿಗೆ ಅನ್ನ ಸಿಗಲ್ಲ. ಆ ಮಕ್ಳಿಗೆ ಇವ್ರು ತಗೊಂಬಂದು ಏನು ಮಾಡ್ತಾರೆ ಸರ್? ಅವರೇ ನೋವು ತಿನ್ನಲಿ. ಮುಂದಾದ ಕಾಲಕ್ಕೆ ಏನು ಸಮಾಜ ಏನು ತಗೊಂತಾರೋ ತೀರ್ಮಾನ ಅವರೇ ತಗೊಂಡು ಅವರೇ ಸಾಕೇಳಿ. ಇವ್ರು ಮಾತ್ರ ಇವ್ರ ಮಟ್ಟಿಗೆ ಇವ್ರು ಚೆನ್ನಾಗಿರಲಿ, ಅವನಿಗೆ ಗಲ್ ಶಿಕ್ಷೆ ಅಂತೂ ಆಗಲೇಬೇಕು ಸರ್. ಇದು ಸತ್ಯ ನಾನು ಹೇಳ್ತಾ ಇರೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಸುಶೀಲಾಬಾಯಿ ಅಂತ.